ತಲೆಲೊಂದು ಪ್ರೇತಾತ್ಮ ಇದೆ, ಹೊಟ್ಟೆನಲ್ಲಿ ಒಂದಿದೆ, ಕಾಲಲ್ಲಿ ಒಂದಿದೆ, ಕೀಲಲ್ಲಿ ಒಂದಿದೆ, ಇದೇ ಆಗಿದೆ.
ಹ್ಮ್
ಮ್ಯಾಕ್ಸಿಮಮ್ ಎಲ್ಲ ಅದೇ ಥರ ಬರುತ್ತೆ. ಸೊ ಅದನ್ನು ತೆಗೆಸ್ಬೇಕು ಅಂತ ಅಂದರೆ ಇಲ್ಲ ಪೂಜೆ ಪುನಸ್ಕಾರ ಅಂತ ಹೋಗ್ಬೇಕು, ಎಷ್ಟೋ ಸಾವಿರಾರು ಲಕ್ಷಾಂತರ ರೂಪಾಯಿ ಕಳಿಬೇಕು.
ಹ್ಮ್ ನನ್ನ ಕ್ಲಾಸಿಗೆ ಯಾರಾದರೂ ಜಾಯಿನ್ ಇಂಟ್ರೆಸ್ಟ್ ಇದ್ರೆ ಮಾತ್ರ ಜಾಯಿನ್ ಆಗ್ಬೋದು ಅಂತ ಹೇಳಿದ್ರಿ.
ಹ್ಞೂ
ಈಗಲೂ ಸಾವಿರದ ಐದು ರೂಪಾಯಲ್ಲೇ ಇದೆಯಾ ಅಥವಾ ಏನಾದ್ರು ಜಾಸ್ತಿ ಆಗಿದೆಯಾ?
ಖಂಡಿತ ಈ ದಿನಕ್ಕೂ ಕೂಡ ಸಾವಿರದ ಐದು ರೂಪಾಯಿಯೇ ನಮ್ಮ ರೇಖಿ ಪ್ರಥಮ ಹಂತದ ದೀಕ್ಷೆ.
ಹಾಂ
ಶುಗರ್ ಬಂದರೆ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು, ಬಿ ಪಿ ಬಂದರೆ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು.
ಹಾಂ ಹಾಂ
ವಿತೌಟ್ ಟ್ಯಾಬ್ಲೆಟ್ಸ್ ಕ್ಯೂರಬಲ್ ಅಲ್ಲ.
ಎಸ್ ಎಸ್ ಹ್ಞೂ ಹ್ಞೂ
ಡಿಸೈಡ್ ಮಾಡಿರೋರು ಯಾರು? ನೀವೇ. ಸೊ ಡಾಕ್ಟರ್ ಹೇಳಿದ ಒಂದೇ ಮಾತು, just two months one and half months ನಾನು ರೇಖಿ ಮಾಡ್ತಾ ಇದ್ದಾಗೆ ಸೆಕೆಂಡ್ ಲೆವೆಲ್ಗೆ ಬರೋದ್ರೊಳಗಡೆ ಫುಲ್ಲು ಶುಗರ್ ಎಲ್ಲ ನಾರ್ಮಲ್ ಇದೆ, ಏನು ಬೇಡಮ್ಮ ಟ್ಯಾಬ್ಲೆಟ್ಸೇ ಬೇಡ, ಏನು ಮಾಡ್ತಾ ಇದೀಯ ಅಂತ ಕೇಳಿದ್ರಂತೆ.
ಹ್ಞೂ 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 ಓಕೆ.
ಆಕೆ ಜನರಲ್ ಆಗಿ ಹೇಳಿದ್ದಾರೆ ರೇಖಿ ಅಂತ. ಏನು ಹಂಗಂದ್ರೆ,
ಒಂದಿಷ್ಟು ಜನ ಮಧ್ಯೆ ಬರೋದು, ನಾನು ಇದನ್ನೆಲ್ಲ ನಂಬೋದಿಲ್ಲ, ಹೆಂಗಾಗುತ್ತೆ ನೋಡೋಣ. ಆಮೇಲೆ ನಿಮ್ಮ ಬಗ್ಗೆನೂ ಒಂದಿಷ್ಟು ಜನ ವಿಡಿಯೋಸನ್ನು ಮಾಡಿರೋದನ್ನು ನಾನು ನೋಡಿದೆ.
ತಂದೆ ಸಡನ್ ಆಗಿ ಇಷ್ಟು ದಿನಕ್ಕೆ ಡೆತ್ ಆಯಿತು, ಡೆತ್ ಆಗ್ತಾರೆ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಆ ನೈನ್ ಡೇಸ್ ಒಳಗಡೆ ಡೆತ್ ಆದ್ರು ಸಹ ಇನ್ನೊಬ್ರು ತುಂಬ ಸಫರ್ ಮಾಡ್ತಾ ಇದ್ರು. ಆ ಹುಡುಗಿ ಬಂದು ಆ ಗಂಡನ ಟಾರ್ಚರಿಂದ ಹೊರಗಡೆ ಬರೋದು ಜಸ್ಟ್ ಇಪ್ಪತ್ತು ಇಪ್ಪತ್ತೆರಡು ದಿನ ಡೈವೋರ್ಸ್ ಆಯಿತು ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಿಮಗೆ ಕಳೆದ ಬಾರಿ ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ರೇಖಿಯ ಬಗ್ಗೆ ಸಮಗ್ರವಾದ ಮಾಹಿತಿ ಸಿಗಬೇಕು ಅಂತ ಹೇಳಿ ಸರಿಸುಮಾರು ಮೂವತ್ತಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ನಾನು ದೂರದ ಮಂಡ್ಯದಿಂದ ಗೀತಾ ಚಂದ್ರಶೇಖರ್ ಅವ್ರನ್ನ, ಅದರಲ್ಲೂ ಮಂಡ್ಯಕ್ಕಿಂತ ಮುಂದೆ ಹೋಗಬೇಕು ಕೆ ಆರ್ ಪೇಟೆ ಅಂತ, ಅಲ್ಲಿಂದ ಗೀತಾ ಚಂದ್ರಶೇಖರ್ ಅವ್ರನ್ನ ಕರೆಸ್ಬಿಟ್ಟು ನಮ್ಮ ಸ್ಟುಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಇದು ಸಖತ್ ರೆಸ್ಪಾನ್ಸ್ ಬಂದಿರುವಂಥ ಕಾರ್ಯಕ್ರಮ, ಆಮೇಲೆ ಸುಮಾರು ಜನರ ಜೀವನವನ್ನೇ ಬದಲಾಯಿಸಿರುವಂಥ ಕಾರ್ಯಕ್ರಮ. ಹಾಗಾಗಿ ಇತ್ತೀಚೆಗೆ ಒಂದಿಷ್ಟು ದಿನದಿಂದ ಒಂದು ಸಣ್ಣ ಬ್ರೇಕ್ ತಗೊಂಡು ಈಗ ಮತ್ತೆ ರೇಖಿಯ ಬಗ್ಗೆ ವಿಶೇಷವಾದ ಜ್ಞಾನವನ್ನು ಬಿತ್ತರಿಸಬೇಕು ಅಂತ ಗೀತಾ ಚಂದ್ರಶೇಖರ್ ಅವರನ್ನ ನನ್ನ ಹೆಗ್ಗದ್ದೆ ಸ್ಟುಡಿಯೋಗೆ ಕರೆಸ್ಕೊಂಡಿದ್ದೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you very much.
ನಿಜವಾಗ್ಲೂ ಖುಷಿ ಆಯಿತು. ನಾವು ಪ್ರತಿ ಸಲ ಕರೆದಾಗ್ಲೂ ಅಷ್ಟು ದೂರದಿಂದ ಇಲ್ಲಿಗೆ ಬರ್ತೀರಾ. ಬಹುಶಃ ನಾನೇ ಬರಬೇಕು ಅಂದ್ರೆ ಒಂದು ಮೂರ್ನಾಲ್ಕು ಗಂಟೆ ಆಗ್ಬಹುದು ಇಲ್ಲಿಂದ ಅಂತ ಅನ್ಕೊಂತೀನಿ.
ಹೌದು
ಅಷ್ಟು ದೂರದಿಂದ ಇಲ್ಲಿಯವರೆಗೆ ಬಂದು ನಮ್ಮ ಅನೇಕ ವೀಕ್ಷಕರಿಗೆ ರೇಖೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀರಾ. ಸೊ ಇವತ್ತು ಕೂಡ ಅನೇಕ ಪ್ರಶ್ನೆಗಳಿದೆ. ಇದು ಕೆಲವೊಬ್ರು ಜನಗಳು ಬರೆದಿರುವಂಥ ಪ್ರಶ್ನೆಗಳು. ಒಂದು ಸಣ್ಣ ಬ್ರೇಕನ್ನು ಈ ನಡುವೆ ನಾವು ತಗೊಂಡಿದ್ದೀವಿ.
ಹೌದು
ನೀವು ಕೂಡ ಬ್ಯುಸಿ ಇದ್ರಿ, ಕ್ಲಾಸಸ್ಗಳು ತುಂಬ ನಡೀತಾ ಇದೆ ನಿಮ್ಮದು.
ಹೌದು
ಜನಗಳು ನಿಮ್ಮ ವಿಡಿಯೋಗೆ ಸಖತ್ತಾಗಿ ರೆಸ್ಪಾನ್ಸ್ ಕೊಡ್ತಾರೆ. ಯಾಕಂದರೆ ನಾವು ಬೇರೆ ಯಾವುದೇ ವಿಡಿಯೋವನ್ನು ಪ್ರಸಾರ ಮಾಡಿದಾಗಲೂ ಗೀತಾ ಚಂದ್ರಶೇಖರ್ ಅವ್ರನ್ನ ಕರೆಸಿ ಅಂತ ಹೇಳುವವರನ್ನ ನಾನು ನೋಡಿದ್ದೀನಿ. ಹಾಗಾಗಿ ಆ ಬಗ್ಗೆ ನಮಗೆ ವಿಶೇಷವಾದ ಪ್ರೀತಿ ಇದೆ ಮತ್ತು ಖುಷಿ ಕೂಡ ಇದೆ. ಈಗ ಸದ್ಯಕ್ಕೆ ರೇಖಿಯ ರೆಸ್ಪಾನ್ಸ್ ತುಂಬ ಜನರಿಗಿದೆ. ಯಾಕಂದರೆ ಕಾಯಿಲೆಗಳು ಸಿಕ್ಕಾಪಟ್ಟೆ ಜನರಿಗೆ ಜಾಸ್ತಿ ಆಗ್ತಾ ಇದೆ. ಈಗ ನಾವು ಹಿಂದೆ ಹೇಳಿದ್ವಿ, ಈ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಈ ಎಲ್ಲ ಒಂದು ಡಿಸೀಸ್ಗಳಿಗೂ ಕೂಡ ಪರ್ಫೆಕ್ಟ್ ಆಗಿ ರೇಖಿಯನ್ನು ಮಾಡಿದ್ರೆ, ಆಹಾರ ಕ್ರಮಗಳನ್ನು ಸರಿಯಾಗಿ ಮಾಡಿಕೊಂಡ್ರೆ ರೇಖಿಯಿಂದ ಒಂದೊಳ್ಳೆ ರಿಸಲ್ಟ್ ಇದೆ, ಅದನ್ನ ಕ್ಲಿಯರ್ ಆಗಿ ಮಾಡ್ಕೊಳ್ಳೋಕೆ ನಾವು ಹೋಗಬಹುದು ಅನ್ನೋದನ್ನ ಕೂಡ ಹೇಳಿದ್ವಿ. ಈಗ ನಿಮ್ಮ ಹತ್ರ ಪ್ರಾರಂಭದಲ್ಲೇ ನಾನು ಕೇಳೋದು, ರೇಖಿಯ ಬಗ್ಗೆ ರೆಸ್ಪಾನ್ಸ್ ಹೆಂಗಿದೆ ಮೇಡಮ್ ಈಗ ಸದ್ಯಕ್ಕೆ?
ಖಂಡಿತ ಸರ್, ಈ ಒಂದು ನಿಮ್ಮ ಮಾತಿಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ, ನನ್ನ ಅಮ್ಮನ ಸ್ವರೂಪ ಯಾವಾಗಲೂ ಶ್ರೀಚಕ್ರ ಆರಾಧನೆ ಮಾಡ್ತಾ ಇರ್ತೀನಿ.
ಹ್ಮ್
ಅವ್ರು ಬಿಟ್ಟರೆ ನನಗೆ ಜಗತ್ತಿಲ್ಲ, ಪ್ರಪಂಚ ಇಲ್ಲ ಅನ್ನೋ ಥರ.
ಹೌದು.
ಸೊ ಅವರ ಒಂದು ಅನುಗ್ರಹ ಇರಲಿ ಅಂತ ಒಂದು ಭಾವಿಸ್ತಾ ನನ್ನ ಮಾತನ್ನು ಆರಂಭ ಮಾಡ್ತಾ ಇದ್ದೀನಿ.
Yes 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 madam.
ಅಮ್ಮನವರ ಅನುಗ್ರಹ.
ಹ್ಮ್ ಹ್ಮ್
ನಾನು ಹೆಗ್ಗದ್ದೆ ಚಾನಲಲ್ಲಿ ಬಂದು ರೇಖಿ ಬಗ್ಗೆ ಮಾತಾಡಬೇಕು ಅಂದ್ರೂ ಒಂದು ಪ್ರೇರಣೆ ಅವರೇ, ಯಾವುದೋ ಒಂದು ರೀತಿ.
ಕರೆಕ್ಟ್. ಹ್ಮ್ ಹ್ಮ್
ಮತ್ತು ಈ ಮಟ್ಟದ ರೆಸ್ಪಾನ್ಸ್ ನಾನು ನಿಜವಾಗ್ಲೂ ಹೆಗ್ಗದ್ದೆ ಚಾನಲ್ಗೆ ನಾನು ಪ್ರಪ್ರಥಮವಾಗಿ ವಿಡಿಯೋ ಮಾಡ್ಲಿಕ್ಕೆ ಬಂದಾಗ ಇದ್ಯಾವುದೋ ನಿರೀಕ್ಷೆನೇ ಇಲ್ಲ.
ಓಕೆ. ಹ್ಮ್ ಹೌದು. ಹಾಂ.
ಮ್ಯಾಕ್ಸಿಮಮ್ ಹೌದಾ, ಏನೋ ರೇಖಿ ಬಗ್ಗೆ ತಿಳಿಸ್ಬೇಕು, ರೇಖಿ ಅಂದ್ರೆ ಅದು ಬೇರೆ, ಅಳಿ ತಪ್ಪು ಹೋಗ್ತಾ ಇದೆ, ರೇಖಿ ಶಕ್ತಿ ಬಗ್ಗೆ ಅರಿವಿಲ್ಲದೆ ಏನೇನೋ ಮಾಡ್ತಾ ಇದ್ದಾರೆ.
ಎಸ್. ಕರೆಕ್ಟ್.
ಸೊ ಅಳಿ ತಪ್ತಾ ಇರುವಂತಹ ರೇಖಿಯನ್ನ ಮತ್ತೆ ಅಳಿಗೆ ಕೂರಿಸ್ಬೇಕು, ಇದೊಂದು ಆಲೋಚನೆ ಇತ್ತು. ಆಲೋಚನೆಗೆ ಪೂರಕವಾಗಿ ನನ್ನ ಅಮ್ಮ ಹಂಡ್ರೆಡ್ ಪರ್ಸೆಂಟು ನನಗೆ ಸಹಾಯ ಮಾಡಿದ್ರು. ನಿಮ್ಮ ಸಹಕಾರ ಕೂಡ ಖಂಡಿತ ಇದೆ.
ಎಸ್.
ಯಾಕೆಂದರೆ ಹೆಗ್ಗದ್ದೆ ಚಾನಲ್ಗೂ ಕೂಡ ನಾನು ಆಭಾರಿಯಾಗಿರ್ಬೇಕು.
ಹೌದು.
ಈ ದಿನ ಏನಾದರೂ ಗೀತಾ ಚಂದ್ರಶೇಖರ್ ರೇಖಿಯಲ್ಲಿ ಏನಾದರೂ ಅಲ್ಪ ಪ್ರಮಾಣದಲ್ಲಿ ಒಂದಷ್ಟು ವಿದ್ಯಾರ್ಥಿಗಳಿಗೆ ಶಕ್ತಿ ಮುಖಾಂತರ ಏನಾದ್ರು ತಲುಪಿಸ್ತಾ ಇದ್ದೀನಿ ಅಂದರೆ, ಸೊ ನೀವೆಲ್ಲ ಆರ್ಡಿನರಿ ಅಲ್ಲಪ್ಪ, you are extraordinary.
ಹ್ಮ್ ಹ್ಮ್
ಯಾಕೆ ಇನ್ನು ಅದೇ ಥರ ಆಲೋಚನೆ ಮಾಡ್ತೀರಾ, ಬಂದರು ಹೊರಗಡೆ ಅಂತ ಕರಿತಾ ಇದ್ವಿ.
ಹ್ಮ್
ಸೊ ಇವತ್ತು ಗುರುಗಳೇ ಅಂತ, ಅಮ್ಮ ಅಂತ ಅಷ್ಟು ರೆಸ್ಪಾನ್ಸ್ ಮಾಡ್ತಾರೆ.
ಹೌದು
ಸೊ ನನ್ನ ವಯಸ್ಸಿಗೆ ಅದ್ಭುತವಾದಂತಹ ಗೌರವನ ನೀಡ್ತಾ ಇದ್ದಾರೆ.
ಹೌದು.
ಸೊ ಇಷ್ಟೆಲ್ಲ ಕೊಡ್ತಾ ಇರೋದು ಯಾವ್ದಂಗಿದ್ರೆ ಯಾವುದೋ ಒಂದು ಎನರ್ಜಿ, ಅದ್ಭುತವಾದ ಶಕ್ತಿ.
ಹ್ಮ್ ಹ್ಮ್ ಕರೆಕ್ಟ್.
ಅದು ಯಾವಾಗ ಸಿಗುತ್ತೆ?
ಹ್ಮ್ ಹ್ಮ್ ಹೌದು.
ಪ್ರಾಮಾಣಿಕವಾಗಿದ್ದಾಗ. ಪ್ರಾಮಾಣಿಕತೆಗೆ ತನ್ನದೇ ಆದಂತಹ ಫಲ ಇರುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ.
ಕರೆಕ್ಟ್.
ಕಾರಣ ಹೆಂಗೆ ಅಂದ್ರೆ, ನನ್ನ ಉದ್ದೇಶ ಏನಿತ್ತು ಅದಕ್ಕೆ ಪೂರಕವಾಗಿ ಸಾವಿರಾರು ಜನ ರೇಖಿಯತ್ತ ಕೈ ಚಾಚ್ತಾ ಇದ್ದಾರೆ.
ಹ್ಮ್
ಮತ್ತೆ ಹೇಳ್ತಾರೆ ಬಂದವ್ರು ಕೂಡ, ಮೇಡಮ್ ನಾನು ಫಸ್ಟೇ ನನಗೆ ತ್ರೀ ಎ ಆಗಿತ್ತು, ತ್ರೀ ಬಿ ಆಗಿತ್ತು, ಮಾಸ್ಟರ್ ಲೆವೆಲ್ ಎಲ್ಲ ಆಗೋಗಿತ್ತು, ಮಾಸ್ಟರ್ ಲೆವೆಲ್ ಎಲ್ಲ ಆಗಿ ಎಂಟತ್ತು ವರ್ಷ ಆಗಿತ್ತು, ಬಟ್ ನನಗೇನು ರೇಖಿ ಸೆನ್ಸ್ ಆಗ್ತಾ ಇರಲಿಲ್ಲ.
ಸರಿ. ಹ್ಮ್
ಇವಾಗ ನಿನ್ನೆ ಕೂಡ ರೀಸೆಂಟಾಗಿ ಒಬ್ಬರು ಬಂದಿದ್ದಾರೆ, ಜಾಯ್ನ್ ಆಗಿದ್ದಾರೆ.
ಹ್ಮ್
ಅವರು ರೇಖಿ ಮಾಸ್ಟರ್ ಡಿಗ್ರಿ ಎಲ್ಲ ಆಗಿದೆಯಂತೆ, ಬೇರೆ ಯಾರೋ ಬಳಿನೂ ಆಗಿದೆ.
ಓಕೆ.
ಬಟ್ ಮೇಡಮ್ ನನ್ನ ಲೈಫಲ್ಲಿ ನಾನು ಅನ್ಕೊಂಡಂಗೆ ರೇಖಿ ನನಗೆ ಸೆನ್ಸ್ ಆಗ್ತಾ ಇಲ್ಲ. ಯಾವ ಕಾನ್ಫಿಡೆನ್ಸಲ್ಲಿ ಅವ್ರು ಬೇರೆಯವ್ರು ಕೊಡೋದಕ್ಕಾಗುತ್ತೆ, ನಾವು ಹೆಂಗೆ ಇದು ಮಾಡೋಕ್ಕಾಗುತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ವರ್ಷದಿಂದ ನಿಮ್ಮ ಚಾನಲ್ ವಾಚ್ ಮಾಡ್ತಾ ಇದ್ದೀನಿ, ಹೆಗ್ಗದ್ದೆ ಚಾನಲ್ ಕೂಡ ನಾನು ಫಾಲೋ ಮಾಡ್ತಾ ಇರ್ತೀನಿ.
ಹ್ಮ್ ಓಕೆ.
ಸೊ ತುಂಬ ಜೆನ್ಯೂನ್ ಅಂತ ಅನ್ನಿಸ್ತು ಮೇಡಮ್. ನಾನು ಹಂಗಾಗಿ ರೇಖಿ ಒಳಗಡೆ ಬರಬೇಕು ಅಂತ ಬಂದಿರೋರು ನಿನ್ನೆ ಕೂಡ ಬಂದಿರೋರು ಇದ್ದಾರೆ, ದಿನನಿತ್ಯ ಬರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಎಷ್ಟೋ ಸರ್ ಅದೆಲ್ಲ ಒಂದು ಅವರ ಹಾರೈಕೆ ವಿಶಸ್ ಏನಿದೆ, ನಮಗೆ ಎಷ್ಟು ದೊರಕಬೇಕೋ ಅದೇ ಸಮ ಪ್ರಮಾಣದಲ್ಲಿ ನಿಮಗೂ ಕೂಡ ದೊರಕಬೇಕು.
ಹೌದು. ಹಾಂ. ಎಸ್.
ಇದು ಅತಿಶಯೋಕ್ತಿ ಖಂಡಿತ ಅಲ್ಲ.
ಹೌದು ಹೌದು ಹೌದು.
ಕಾರಣ ಏನಂದ್ರೆ, ಒಂದು ಶಕ್ತಿನ ಕನೆಕ್ಟ್ ಮಾಡೋದಕ್ಕೆ ಒಂದು ದಾರಿ ಬೇಕು, ಅದ್ಭುತವಾದ ದಾರಿ, ಅದ್ಭುತವಾದ ಮಜ್ಜಲು heggadde channel.
ಹ್ಮ್ ಹ್ಮ್ S S.
ಯಾಕೆ ಅಂತ ಅಂದ್ರೆ ತುಂಬ ಕಡುಬಡವರು, ಸೊ ನಾವು ರೇಖಿನೇ ಮುಟ್ಟಕ್ಕಾಗಲ್ಲ, ಯಾಕಂದ್ರೆ ಹೇಳ್ತೀವಿ ನಿಮ್ಮ ಚಕ್ರಗಳು ಫುಲ್ ಎಲ್ಲ ಬ್ಲಾಕೇಜ್ ಆಗೋಗಿದೆ, ನೀವೇನು ಮಾಡೋಕ್ಕಾಗಲ್ಲ.
ಹ್ಮ್ ಹೌದು.
ಸೊ ಇಲ್ಲ ಅಂದ್ರೆ ಬಾಡಿನಲ್ಲಿ just negative energy negative energy connections ಇದೆ, ತಲೆಯಲ್ಲಿ ಒಂದು ಪ್ರೇತಾತ್ಮ ಇದೆ, ಹೊಟ್ಟೆನಲ್ಲಿ ಒಂದಿದೆ, ಕಾಲಲ್ಲಿ ಒಂದಿದೆ, ಕೀಲಲ್ಲಿ ಒಂದಿದೆ, ಇದೇ ಆಗಿದೆ ಮ್ಯಾಕ್ಸಿಮಮ್ ಎಲ್ಲ ಅದೇ ಥರ ಬರುತ್ತೆ. ಸೊ ಅದನ್ನ ತೆಗಿಸ್ಬೇಕು ಅಂತ ಅಂದ್ರೆ ಇಲ್ಲ ಪೂಜೆ ಪುನಸ್ಕಾರ ಅಂತ ಹೋಗ್ಬೇಕು, ಎಷ್ಟೋ ಸಾವಿರಾರು ಲಕ್ಷಾಂತರ ರೂಪಾಯಿ ಕಳಿಬೇಕು, ಅಥವಾ ಇನ್ನೇನೋ ಬೇರೆ ಪ್ರೋಸೆಸ್. ನೀವು ಯಾವುದೇ ಪ್ರೋಸೆಸ್ಗೆ ಹೋದ್ರೂ ಅಲ್ಲಿ ಏನಾಗುತ್ತೆ ಅಂದರೆ ನಾನು ಫಸ್ಟೇ ಕಷ್ಟದಲ್ಲಿರ್ತೀನಿ, ಹತ್ತಾರು ಸಾವಿರ ಹೊಂಚೋದಿಕ್ಕಾಗಲ್ಲ, ಫುಲ್ ಸಫರ್ ಮಾಡ್ತಾ ಇರ್ತೀನಿ. ಅಂಥದ್ರಲ್ಲಿ ಅಲ್ಲಿ ಹೋಗಿ ನಾನು ಹಿಂಗೆ ಮಾಡೋಕ್ಕಾಗುತ್ತೆ? ಮತ್ತೆ ಆ ವ್ಯಕ್ತಿ ಹಂಗಿರ ಹಾಗೆ ಸಾಯ್ಬೇಕಾ? ಏಯ್ ನೋಡೋಣ, ಇದೆಲ್ಲೋ ಸಾವಿರದ ಐದು ರೂಪಾಯಿಗೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಅದೇನು ಟಚ್ ಮಾಡೋಣ ಅಂತ ಬಂದು ಲೈಫ್ ಚೇಂಜ್ ಮಾಡ್ಕೊಂಡವ್ರು ತುಂಬಾ ಜನ ಇದ್ದಾರೆ.
ಈಗ ನನ್ನ ಹತ್ರ ಪ್ರಾರಂಭದಲ್ಲಿ ಫಸ್ಟ್ ಡೇ ನೀವು ಮಾತಾಡಿದಾಗ ಸಾವಿರದ ಐದು ರೂಪಾಯಿಗೆ ನಾನು ರೇಖಿ ಅನ್ನ ಹೇಳ್ಕೊಡ್ತೀನಿ, ನನ್ನ ಕ್ಲಾಸಿಗೆ ಯಾರಾದರೂ ಜಾಯಿನ್ ಇಂಟ್ರೆಸ್ಟ್ ಇದ್ರೆ ಮಾತ್ರ ಜಾಯಿನ್ ಆಗ್ಬೋದು ಅಂತ ಹೇಳಿದ್ರಿ. ಈಗಲೂ ಸಾವಿರದ ಐದು ರೂಪಾಯಲ್ಲೇ ಇದೆಯಾ ಅಥವಾ
ಖಂಡಿತ ಈ ದಿನಕ್ಕೂ ಕೂಡ ಸಾವಿರದ ಐದು ರೂಪಾಯಿ ನಮ್ಮ ರೇಖಿ ಪ್ರಥಮ ಹಂತದ ದೀಕ್ಷೆ ಏನಿದೆ ಸೆಲ್ಫ್ ಹೀಲಿಂಗ್ಸ್, ನಮಗೆ ನಾವು ಚಿಕಿತ್ಸೆ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕು ಆ ಒಂದು ರೇಖಿ ಬಗ್ಗೆಗಿನ ಸಂಪೂರ್ಣ ಮಾಹಿತಿ ಇರ್ಬೋದು, ಆ ಎನರ್ಜಿ ಕನೆಕ್ಷನ್ಸ್ ಇರ್ಬೋದು, ಇವತ್ತಿಗೂ ನಾವು ಪಡಿತಾ ಇರೋ ಸಾವಿರದ ಐದು ರೂಪಾಯಿ.
ಅಂದ್ರೆ ಸಾವಿರದ ಐದು ರೂಪಾಯಿ ನೋಡಿ, ಇದನ್ನ ನೋಟ್ ಮಾಡ್ಕೊಳ್ಳಿ, ಸಾವಿರದ ಐದು ರೂಪಾಯಿ ಮಾತ್ರ. ಇವರಲ್ಲಿ ನೀವೇನಾದರೂ ರೇಖಿ ದೀಕ್ಷೆಯನ್ನು ಪಡ್ಕೋಬೇಕು ಅಂತಿದ್ರೆ ಮೊದಲನೇ ಹಂತದ ರೇಖಿ ದೀಕ್ಷೆಗೆ ಸಾವಿರದ ಐದು ರೂಪಾಯಿ ಮಾತ್ರ ಇರುತ್ತೆ. ಇದು ಯಾರೋ ಏನೋ ಹೇಳಿದ್ರು ಅಥವಾ ಸಾವಿರಾರು ರೂಪಾಯಿ ವ್ಯಯಿಸಿದ್ರೆ ಮಾತ್ರ ನಮ್ಗೆ ಒಳ್ಳೆ ರೇಖಿ ಕಲಿಯೋಕ್ಕಾಗತ್ತೆ, ಇದನ್ನೆಲ್ಲ ತೆಗೆದು ಹಾಕ್ಬಿಡಿ. ಇವತ್ತಿನ ವಿಚಾರದಲ್ಲಿ ಗೀತಾ ಚಂದ್ರಶೇಖರ್ ಅವರು ರೇಖಿಯನ್ನು ಪರ್ಫೆಕ್ಟಾಗಿ ಹೇಳ್ಕೊಡ್ತಿದ್ದಾರೆ ಅನ್ನೋತ್ತ ಹೇಳೋದಕ್ಕೆ ಉದಾಹರಣೆಯಾಗಿ ನಮ್ಮ ಹಿಂದೆ ಸುಮಾರು ಜನ ಇದ್ದಾರೆ. ನಾವು ಹಿಂದಿನ ಕಾರ್ಯಕ್ರಮದಲ್ಲೂ ಕೂಡ ಅನೇಕರನ್ನ ಇಲ್ಲಿ ಕರೆಸಿದ್ವಿ, ಅವ್ರ ಜೊತೆನೂ ಕೂಡ ಮಾತಾಡಿದ್ವಿ. ಮೇಡಮ್, ನೀವು ನಾವು ಫಸ್ಟ್ ಟೈಮ್ ಈ ಎಪಿಸೋಡ್ ಮಾಡುವಾಗ ಈ ಕೆಲವೊಂದು ಕಾಯಿಲೆಗಳ ಬಗ್ಗೆ ನಾನು ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ತಾ ಇದ್ದೆ. ಇತ್ತೀಚಿನ ದಿನದಲ್ಲಿ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಸಮಸ್ಯೆ ಇರ್ಬೋದು, ತುಂಬ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮೆಡಿಸಿನ್ ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ನೋ ಲೆವೆಲ್ಗೆ ನಾವು ರೀಚ್ ಆಗಿಬಿಟ್ಟಿದ್ದೀವಿ. ಪ್ರತಿದಿನ ಎದ್ದಾಗ ಒಂದಿಷ್ಟು ಟ್ಯಾಬ್ಲೆಟ್ಸನ್ನು ತಗೊಂತೀವಿ, ಕಡಿಮೆ ಆಗ್ತಿದೆ ಅಂತ ಅನ್ಕೊಂತೀವಿ, ಯಾವುದು ಕಡಿಮೆ ಆಗಲ್ಲ, ಅದು ಸ್ಥಿರವಾಗಿ ಹಾಗೆ ಇರುತ್ತೆ. ಈ ಮೆಡಿಸಿನ್ ಜೊತೆಗೆ ಬೇರೆ ಏನಾದರೂ ಮಾಡಬಹುದಾ, ಮೆಡಿಸಿನನ್ನು ಬಿಡೋ ಥರ ಏನಾದರೂ ಪ್ಲ್ಯಾನ್ ಮಾಡಬಹುದಾ ಅಂದಾಗ ನೀವು ರೇಕಿನ್ ಮಾಡಬಹುದು ಅಂತ ಹೇಳಿದ್ರಿ. ಇದು ಹೆಂಗೆ ವರ್ಕ್ ಆಗುತ್ತೆ ಮೇಡಮ್, ಇದು ಸಾಧ್ಯನಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕೆಂದ್ರೆ ನಾವೆಲ್ಲ ಸೆಟ್ ಆಗ್ಬಿಟ್ಟಿದ್ದೀವಿ, ಮೈಂಡ್ ನಮ್ಮ ಬಗ್ಗೆ ನಾವೇ ಸೆಟ್ ಮಾಡ್ಕೊಂಡ್ಬಿಟ್ಟಿವಿ.
ಓಕೆ,
ಇಲ್ಲ ಶುಗರ್ ಬಂದರೆ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು, ಬಿ ಪಿ ಬಂದರೆ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು, ವಿತೌಟ್ ಟ್ಯಾಬ್ಲೆಟ್ಸ್ ಕ್ಯೂರಬಲ್ ಅಲ್ಲ.
ಹಾಂ ಹಾಂ, ಎಸ್,
ಡಿಸೈಡ್ ಮಾಡಿರೋರು ಯಾರು? ನೀವೇ. ಹೌದು, ಇದಕ್ಕೆ ಬಿಟ್ಟು ಪರ್ಯಾಯ ಬೇರೆ ಏನೋ ಇದೆಯಾ? ನೀವು ಸರ್ಚ್ ಮಾಡ್ತಾ ಇಲ್ಲ ಅಷ್ಟೆ. ಅದು ಸರ್ಚು ನೀವು ಮಾಡಿಲ್ಲ, ಹಾಗಾಗಿ ಅದು ನಿಮ್ಗೆ ಸಿಕ್ಕಿಲ್ಲ. ಬಿಟ್ಟರೆ ಯಾವುದೇ ನಾವು ಶಾರೀರಿಕ ಬಾಧೆಗೆ ಒಳಗಾಗಬೇಕು ಅಂದರೆ ಫಸ್ಟು ನಿಮ್ಮ ಚಕ್ರಗಳ ಕಂಡೀಷನ್ ಹೇಗಿದೆಯೋ, ನಿಮ್ಮ ಅವರ ಡ್ಯಾಮೇಜ್ ಆಗಿದ್ರೆ, ನಿಮ್ಮ ಚಕ್ರಗಳ ಎನರ್ಜಿ ಲೆವೆಲ್ ಲೋ ಇದ್ದರೆ ಮಾತ್ರ ಈ ಒಂದು ಭೌತಿಕ ಶರೀರ ಅನ್ನೋದು ಅದೆಲ್ಲ ಕೂಡ ಸಫರ್ ಮಾಡ್ತಾ ಇರುತ್ತೆ.
ಎಸ್.
S S.
So ಇದು ನೀವು ಪ್ರಭಾವಲಯವನ್ನ ಫುಲ್ಲು ಡ್ಯಾಮೇಜ್ ಮಾಡಿಕೊಂಡು ನಿಮ್ಮ ಬಾಡಿಗೆ ಎಂಟರ್ ಆಗೋರಿಗೂ ನೀವು ಅದನ್ನ ಬಿಟ್ಟಿರೋದೇ ಫಸ್ಟ್ ತಪ್ಪು ತಪ್ಪು ಅದು ನಮ್ಮದೇ ಮೇಜರ್ ತಪ್ಪು, ಆಯಿತಾ?
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹೌದು.
ಇವಾಗ ಆ ಒಂದು ಪ್ರೊಟೆಕ್ಷನ್ಸ್, ಈಗ ಯಾವುದೋ ಒಂದು ಹೊರಗಡೆ ಈಗ ಒಂದು ಸಡನ್ನಾಗಿ ಯಾವುದೋ ಒಂದು ವೆಹಿಕಲ್ ಬಂತು, ನಾವೀಗ ಇಲ್ಲಿ ಸೇಫ್ ಇದೆಯಾ, ಇದೀವಾ ಇಲ್ವಾ?
ಹ್ಞೂ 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 ಹ್ಞೂ
ಪ್ರೊಟೆಕ್ಟ್ ಏನು ಸುತ್ತ ಇರೋ ಈ ವಾಲ್ಗಳೇ ನನಗೆ ಪ್ರೊಟೆಕ್ಷನ್.
ಹೌದು, ಕರೆಕ್ಟ್.
ಸೊ ಭೂಮಿನ ಹೆಂಗೆ, ಭೂಮಿಯ ಅದ್ಭುತವಾಗಿ ಈ ಓಜೋನ್ ಲೇಯರ್ ಹೆಂಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ, ಭೂಮಿಗೆ ಮಾತ್ರ ಓಜೋನ್ ಲೇಯರ್ ಇದೆ, ಸೊ ನಿಮಗಿಲ್ವಾ?
ಹ್ಞೂ ಹ್ಞೂ
ನಿಮಗೂ ಒಂದು ಲೇಯರ್ ಇರಬೇಕಲ್ಲ, ಯಾವುದೋ ಒಂದು ಶಕ್ತಿ ನಮ್ಮನ್ನು ಕೂಡ, ಅಭಾಮಂಡಲ ನಮ್ಮನ್ನು ಕೂಡ ಕಾಯ್ತಾನೆ ಇರಬೇಕು.
ಹೌದು ಹೌದು, ಕರೆಕ್ಟ್.
ಬಟ್ ಆ ಶಕ್ತಿಯ ಬಗ್ಗೆ ಅರಿವು ನಮಗಿಲ್ಲ. ಓಜೋನ್ ಲೇಯರ್ ನಾವು ನೋಡಿಲ್ಲ, ಬಟ್ ಓಜೋನ್ ಲೇಯರ್ ಇದೆ, ಡ್ಯಾಮೇಜ್ ಆಗ್ತಾ ಇದೆ. ಸೊ ಬೇಕಾದಷ್ಟು ಇಂಗಾಲ ಡೈಆಕ್ಸೈಡ್ ನಾವು ಬಿಡ್ತಾ ಇರೋದ್ರಿಂದ ಓಜೋನ್ ಲೇಯರ್ ನಾಶ ಆಗ್ತಾ ಇದೆ, ಮರಗಿಡಗಳನ್ನ ಕಡಿಬೇಡಿ. ಸೊ ಇದೆಲ್ಲ ಸೈಂಟಿಫಿಕಲಿ ಹೇಳ್ತೀರಾ ಅಲ್ವಾ?
ಕರೆಕ್ಟ್.
ಹಾಗಿದ್ಮೇಲೆ ನಿಮ್ಮ ಸುತ್ತ ಕೂಡ ಒಂದು ಅಭಾಮಂಡಲ ಇದೆ, ಒಂದು ಲೇಯರ್ ಇದೆ.
ಹ್ಞೂ ಹೌದು ಹೌದು.
ಆ ಲೇಯರ್ಸ್ಗಳನ್ನ, ಒಂದು ಲೇಯರ್ ಇಲ್ಲ, ಸೆವೆನ್ ಲೇಯರ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಸೆವೆನ್ ಲೇಯರ್ಸ್ನ ಯಾವಾಗ ನಾವು ಡ್ಯಾಮೇಜ್ ಮಾಡ್ಕೊಂತೀವಿ, ಇದು ಡ್ಯಾಮೇಜ್ ಆಗೋದು ಯಾವಾಗ ಅಂದರೆ ನಿಮ್ಮ ಒಳಗಡೆ ಈ ಚಕ್ರಗಳ ಎನರ್ಜಿ ಲೋ ಆದಾಗ.
ಹ್ಞೂ ಹೌದು.
ಇಲ್ಲಿ ಈ ಸಪ್ತ ಚಕ್ರಗಳೇ ಅದ್ಭುತ. ನಾನು ಯಾವಾಗಲೂ ನನ್ನ ಸ್ಟೂಡೆಂಟ್ಗಳಿಗೆ ಹೇಳೋದೇ ಅದು, ಏ ದಡ್ರ, ಜಸ್ಟ್ ನಾವು ಮನುಷ್ಯರು ಅನ್ಕೋಬೇಡಿ, ದೇಹವೇ ದೇಗುಲ.
ಹ್ಞೂ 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 ಹೌದು.
ಬಸವಣ್ಣವ್ರಾಗ್ಲೇ ಹೇಳಿದ, ದೇಹವೇ ದೇಗುಲ. ನಿಮ್ಮ ಸಪ್ತ ಚಕ್ರಗಳೇ ಗರ್ಭಗುಡಿಗಳು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅದ್ಭುತವಾದಂತಹ ದೈವಿ ಶಕ್ತಿಯನ್ನು ಜಾಗೃತ ಮಾಡಿ, ನೀನು ಅದ್ಭುತವಾದ ಚೈತನ್ಯ. ನಾವು ಹೇಳ್ಕೊಡೋದು ಇಷ್ಟೇ, ನಾವು ಮಾಡಿಸೋದು ಅಷ್ಟೇ.
ಹೌದು. ಹ್ಞೂ
ಆ ಪ್ರತಿಯೊಂದು ದಳಗಳು, ಪ್ರತಿಯೊಂದು ಚಕ್ರಗಳು ಆಕ್ಟಿವ್ ಆದಾಗ ಅದ್ರ ಫುಲ್ ಏನಿರ್ತಲ್ಲ ಆನಂದವನ್ನು ಅವನು ಮಾತ್ರ ವರ್ಣಿಸೋದಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಸರ್, ಇದೇ ಒಂದು ಲೈವ್ ಕ್ಲಾಸ್ ನಾನು ಬೆಂಗಳೂರಲ್ಲಿ ಮಾಡ್ತಾ ಇದ್ದೆ, ಲೈವ್ ಕ್ಲಾಸ್ಗಳಿತ್ತು ಸುಮಾರು.
ಹ್ಞೂ ಹ್ಞೂ ಹೌದು, ನಾವು ಅದರ ಕೆಲವೊಂದು ತುಣುಕುಗಳನ್ನು ನಾನು ಕೂಡ ನೋಡಿದೆ.
ಆಗ ಒಬ್ಬರು ಹಾಂ ಸೊ ಅದೇನಾಯ್ತಂದ್ರೆ ಒಬ್ಬರು ಆಶಾ ಅಂತ ತುಂಬ ಜನ ಇದ್ದಾರೆ, ಮೇಡಮ್ ನಂಗೆ ಶುಗರ್ ಕಂಟ್ರೋಲ್ ಆಯಿತು, ಬಿ ಪಿ ಕಂಟ್ರೋಲ್ ಆಯಿತು, ಶುಗರ್ ಟ್ಯಾಬ್ಲೆಟ್ಸೇ ತೊಗೋತಾ ಇಲ್ಲ.
ಎಸ್. ಹ್ಞೂ
ಅವ್ರಿಗಿದ್ದಿದ್ದು ನಾನ್ನೂರ ಎಂಬತ್ತು ಶುಗರ್ ಲೆವೆಲ್.
ಹ್ಞೂ ಹೌದು.
ನಾನು ಅದೇನು ಕಡಿಮೆ ಅಲ್ಲ. ಸೊ ದಿನನಿತ್ಯ ನಾನು ಇಂಟೇಕ್ ತೊಗೊಳ್ಳೇಬೇಕು ಟ್ಯಾಬ್ಲೆಟ್ಸ್, ಇಲ್ಲ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಮೇಡಮ್. ನಾನು ಟ್ಯಾಬ್ಲೆಟ್ಸ್ ತೊಗೊಂಡ್ರು ನಾನು ಕಂಟ್ರೋಲ್ ಆಗ್ತಾನೆ ಇರಲಿಲ್ಲ ಅನ್ನೋ ಅಂತ ಆ ಪಾಪ ಹೆಣ್ಣು ಮಗಳು ಮಾಡ್ತಿದ್ದಂಥದ್ದು ಒಂದು ಆಶ್ರಮದಲ್ಲಿ ಕೆಲಸ, ಮತ್ತು ಆರ್ಕೆಸ್ಟ್ರಾದಲ್ಲಿ ಅದೆಲ್ಲ ನಾನು ತುಂಬ ವಿಡಿಯೋಗಳು ಕೂಡ ಬಿತ್ತರಾಗಿದ್ದಿದೆ.
ಹ್ಞೂ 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 ಹೌದು. ಹ್ಞೂ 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 ಕರೆಕ್ಟ್.
ಸೊ ಆರ್ಕೆಸ್ಟ್ರಾಗಳಲ್ಲೆಲ್ಲ ನಾನು ಹೋಗಿ ನಾನು ನೈಟೆಲ್ಲ ನಾನು ನಿದ್ದೆಗೆಡಬೇಕು. ಸೊ ಇವಾಗ ನಾನು ಆಶ್ರಮದಲ್ಲಿ ಬಂದು ವರ್ಕ್ ಮಾಡ್ತಾ ಇದ್ದೀನಿ ಮೇಡಮ್. ನನಗೆ ತುಂಬ ಖುಷಿ ಏನಂದರೆ, ನಾನು ಏನಕ್ಕೆ ಸೆಕೆಂಡ್ ಲೆವೆಲ್ ತೊಗೊಂಡು ಈಗ ಸೆಕೆಂಡ್ ಲೆವೆಲ್ ಬಂದಾಗ ಅವ್ರ ಎಕ್ಸ್ಪೀರಿಯನ್ಸ್ ಹೇಳಿದ್ದದು ತ್ರೀ ಏಗೆ ಜಾಯ್ನ್ ಆಗಿದ್ದಾರೆ.
ಓಕೆ.
ನಾನು ತ್ರೀ ಏಗೆ ಬಂದಿದ್ದೀರಲ್ಲ, ಇಲ್ಲ ಮೇಡಮ್, ನಾನು ರೇಖಿ ಒಳಗಡೆ ಬಂದ ನನ್ನ ಲೈಫೇ ಚೇಂಜ್ ಆಯಿತು.
ಓಕೆ.
ಸೊ ಡಾಕ್ಟರ್ ಹೇಳಿದ ಒಂದೇ ಮಾತು, just two months one and half months ನಾನು ರೇಖಿ ಮಾಡ್ತಾ ಇದ್ದಾಗೆ ಸೆಕೆಂಡ್ ಲೆವೆಲ್ಗೆ ಬರೋದ್ರೊಳಗಡೆ ಫುಲ್ಲು ಶುಗರ್ ಎಲ್ಲ ನಾರ್ಮಲ್ ಇದೆ, ಏನು ಬೇಡಮ್ಮ ಟ್ಯಾಬ್ಲೆಟ್ಸೇ ಬೇಡ, ಏನು ಮಾಡ್ತಾ ಇದೀಯ ಅಂತ ಕೇಳಿದ್ರಂತೆ.
ಹ್ಞೂ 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 ಓಕೆ.
ಆಕೆ ಜನರಲ್ ಆಗಿ ಹೇಳಿದ್ದಾರೆ ರೇಖಿ ಅಂತ.
ಹಾಂ ಹಾಂ
ಏನು ಹಂಗಂದ್ರೆ ಸರ್ ಅದೊಂದು ಎನರ್ಜಿ ಸರ್, ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ನನಗೆ ಈಗ ನಾನು ಗುಣ ಆಗಿದ್ದೀನಿ ಅಷ್ಟೇ. ಸೊ ಅದೇನೋ ನನಗೆ ಗೊತ್ತಿಲ್ಲ, ಆಯಿತು ನಿಮ್ಗೆ ಟ್ಯಾಬ್ಲೆಟ್ಸ್ ಬೇಡ.
ಹಾಂ,
ಸೊ ನಿಮ್ಗೆ ಬೇಕಾಗಿರೋ ರಿಸಲ್ಟ್ ಅದಲ್ವಾ?
ಓಕೆ, ಎಸ್ ಎಸ್,
ಸೊ ಸಾಕು, ರಿಸಲ್ಟ್ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್. ಅದಂತ ಅಲ್ಲ, ಎಷ್ಟೋ ಜನ ಸಾವಿರಾರು ವಿಡಿಯೋಸ್ಗಳು ದಿನನಿತ್ಯ ಬರ್ತಾ ಇರುತ್ತೆ.
ಕರೆಕ್ಟ್.
ಮೇಡಮ್ ನಾನು ಕ್ಲಾಸ್ಗಳು ಏನು ತೊಗೊತೀನಲ್ಲ, ಕ್ಲಾಸ್ಗಳಲ್ಲಿ ಅವ್ರ ಅಭಿಪ್ರಾಯ ಬಿತ್ತರಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೇಡಮ್ ನನಗೆ ಈ ಥರ ಪ್ರಾಬ್ಲಮ್ ಇತ್ತು, ಹದಿನೇಳು ವರ್ಷದಿಂದ ಡಿಸ್ಕ್ ಪ್ರಾಬ್ಲಮ್ ಇತ್ತು, ಹೆಂಗಿಲ್ಲ ಆಯ್ತಂತ ಗೊತ್ತಿಲ್ಲ. ಜಸ್ಟ್ ಶಕ್ತಿಪಾತ್ ವೇಳೆನಲ್ಲೇ ಅದ್ಭುತವಾದ ಎನರ್ಜಿ ಕನೆಕ್ಷನ್ಸ್ ಆಗುವಂಥದ್ದು ಅದ್ಭುತವಾದ ಅನುಭವ ಅಲ್ಲೇ ಆಗುತ್ತೆ.
ಹ್ಞೂ ಹ್ಞೂ ಹೌದು, ನಾನು ವೀಕ್ಷಕರಿಗೆ ಹೇಳೋದು ಅಷ್ಟೇ, ತುಂಬ ಡೌಟ್ಸ್ಗಳನ್ನು ಇಟ್ಕೊಂಡು ನಾವು ಬದುಕ್ತಾ ಇರಬಾರ್ದು.
ಸೊ ನಿಮ್ಮೊಳಗಡೆ ಪವರ್ ಇರುತ್ತೆ,
ಡೌಟ್ಸ್ಗಳು ಎಲ್ಲರಿಗೂ ಇರುತ್ತೆ. ಆಮೇಲೆ ಈ ಈ ರಿಪೀಟ್ ಕ್ವಶನ್ಸ್ಗಳನ್ನು ಹಾಕ್ತಾರಲ್ಲ, ಅವ್ರುಗಳು ಇದರಲ್ಲಿ ಇನ್ವಾಲ್ವೇ ಆಗಿರೋದಿಲ್ಲ. ಮಿಡ್ಲ್ ಬರ್ತಾರೆ, ಏನೋ ಒಂದು ಹಾಕ್ತಾರೆ.
ಅವ್ರಿಗೆ ಮನೋಮಯ ಕೋಶನೇ ಹಾಳಾಗಿರುತ್ತೆ ಸರ್ ಅದು.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಒಂದು ನಾವು ಯಾವುದನ್ನೇ ಮಾಡೋದಾದ್ರೂ, ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತ ಆದರೂ ಅದ್ರ ಮೇಲೆ ಒಂದು ನಂಬಿಕೆ ಇರ್ಬೇಕು ನಮ್ಗೆ. ಆ ಆ ನಂಬಿಕೆ ಇದ್ದಾಗಲೇ ಗೆಲ್ಲೋದಕ್ಕೆ ಸಾಧ್ಯ ಆಗೋದು. ಆ ಪರಿಪೂರ್ಣವಾದ ಮನಸ್ಸನ್ನು ಇಟ್ಕೊಂಡಿದ್ರೆ ಮಾತ್ರ ಈ ರೇಖಿ ನಿಮಗೆ ವರ್ಕ್ ಆಗುತ್ತೆ. ಸುಮ್ಮನೆ ಏನೋ ನಾನು ರೇಖಿ ಕಲಿತಾ ಇದ್ದೀನಿ, ನನಗಿದು ಕೆಲಸಕ್ಕೆ ಬರ್ತಾ ಇಲ್ಲ ಅಂತ.
ಹ್ಮ್
ಆಮೇಲೆ ಇನ್ನೊಂದು ಕೇಳಲೇಬೇಕು ನಿಮ್ಮ ಹತ್ರ, ಈ ನಡುವೆ ನಮ್ಮ ಕಾರ್ಯಕ್ರಮ ಬಿತ್ತರ ಆದ ನಂತರ ಒಂದಿಷ್ಟು ಜನ ಮಧ್ಯೆ ಬರೋದು, ನಾನು ಇದನ್ನೆಲ್ಲ ನಂಬೋದಿಲ್ಲ, ಹೆಂಗಾಗುತ್ತೆ ನೋಡೋಣ.
ಹ್ಮ್
ಆಮೇಲೆ ನಿಮ್ಮ ಬಗ್ಗೆನೂ ಒಂದಿಷ್ಟು ಜನ ವಿಡಿಯೋಸನ್ನು ಮಾಡಿರೋದನ್ನು ನಾನು ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಮ್
ನಮ್ಮದೇ ಕಾರ್ಯಕ್ರಮವನ್ನು ಕಟ್ ಮಾಡಿಕೊಂಡು ಇದು ರಾಂಗ್ ಇದೆ ಅಂದರೆ ನಾವು ವಿತ್ ಪ್ರೂಫಲ್ಲಿ ಮಾತಾಡಿದ್ರು ಕೂಡ ಇದನ್ನು ನಾವು ನಂಬೋದಿಲ್ಲ, ಇದೇನೋ ಫೇಕ್ ಆಗಿದೆ ಅಂತೆಲ್ಲ ಮಾತಾಡಿದ್ರು.
ಹೌದು.
ಆಮೇಲೆ ನೀವು ಕೂಡ ಅದಕ್ಕೊಂದು ರೆಸ್ಪಾನ್ಸ್ ಕೊಟ್ರಿ. ಸೊ ಈಗ ಆ ಥರದ್ದೆಲ್ಲ ಇದೆಯಾ ಅಥವಾ ಅವರು ಆಮೇಲೆ ನಂಬಿದ್ರ ಹೆಂಗೆ ಅಂತ?
ಆ ಖಂಡಿತ ಸರ್. ಒಂದು ಅವರು ನಂಬೋದು, ಯಾಕೆಂದ್ರೆ ಅವ್ರ ಮನೋಮಯ ಕೋಶ ಸಂಪೂರ್ಣ ಹಾಳಾಗಿದೆ, ಅಲ್ಲೇ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಎಷ್ಟು ನಾನು ಇದುವರೆಗೂ ಕೂಡ ಏನೆಲ್ಲ ಪ್ರೋಗ್ರಾಮ್ಗಳನ್ನ ಮಾಡಿದ್ದೀನಿ, ಅಥವಾ ನನ್ನ ಯಾರು ವಿದ್ಯಾರ್ಥಿಗಳು ಬಂದು ಹೇಳ್ತಾರೆ, ಅಥವಾ ಅಲ್ಲಿ ಯಾರು ಜೆನ್ಯೂನ್ ಆಗಿ ಹೇಳ್ತಾರೆ, ಯಾರೆಲ್ಲ ಅವರ ಅಭಿಪ್ರಾಯನ ಮಂಡಿಸ್ತಾರೆ, ಅದನ್ನ ನಾನು ಪ್ರಾಮಾಣಿಕವಾಗಿ ಬಿತ್ತರಿಸೋದು ಬಿಟ್ಟರೆ ನಾನು ಇದುವರೆಗೂ ಕೂಡ, ಯಾಕೆಂದ್ರೆ ಯಾವಾಗಲೂ ನನ್ನ ನಾಲಿಗೆ ಮೇಲೆ ನನ್ನ ಅಮ್ಮನವರೇ ಇರ್ತಾರೆ.
ಹಾಂ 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 ಹೌದು.
ಸೊ ಯಾವಾಗಲೂ ಅವಳನ್ನ ನಲ್ದಾಡ್ಸುವಂಥ ನಾಲಿಗೆನಲ್ಲಿ ಸುಳ್ಳು ಹೇಳುವಂಥ ಅಗತ್ಯ ನನಗಿಲ್ಲ, ಅದು ಅದು ನನಗೆ ಅಗತ್ಯನೇ ಇಲ್ಲ.
ಹ್ಞೂ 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 ಓಕೆ
ಸೊ ಅದು ಯಾವ್ದು ಪರಾಮರ್ಶೆನೇ ಇಲ್ಲದೆ ಅವಿವೇಕಿ ಥರ ಅವು ನಿಜವಾಗ್ಲೂ ನೀವು ನಾಲೆಡ್ಜಬಲ್ ಆಗಿದ್ದರೆ, ಜ್ಞಾನವಂತರಾಗಿದ್ದರೆ, ಅಥವಾ ಸ ಬೇಡ ಕಾಮನ್ ಸೆನ್ಸ್ ಅನ್ನೋದಿದ್ರೆ, ಸೊ ನಿಮ್ಮ ಚಾನಲ್ಗೆ ಇವಾಗ ಕಳೆದ ಸುಮಾರು ತಿಂಗಳುಗಳಲ್ಲಿ ಒಂದು ವಿಡಿಯೋ ಮಾಡಿದ್ವಿ.
ಓಕೆ ಹ್ಞೂ ಹ್ಞೂ ಹಾಂ ಹೌದು
ಸೊ ಅವ್ರವ್ರ ಅಭಿಪ್ರಾಯನ ಮಂಡಿಸುವಾಗ ಒಂದು ಹುಡುಗಿ ನಾನು ಬರಬೇಕು ಅಂದ್ಕೊಂಡಿದ್ದೆ, ಸಡನ್ನಾಗಿ ಬರ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ನನಗೆ ರೇಖಿ ತೊಗೊಂಡ್ಮೇಲೆ ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಗಿದೆ. ನನ್ನ ಫ್ರೆಂಡ್ ಕೂಡ ರೇಖಿ ತೊಗೊಂಡ್ಲು, ಅವರ ತಂದೆ ಸಡನ್ನಾಗಿ ಇಷ್ಟು ದಿನಕ್ಕೆ ಡೆತ್ ಆಯಿತು, ಡೆತ್ ಆಗ್ತಾರೆ ಅಂತ ಹೇಳಿದರು.
ಹೌದು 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 ಹೌದು
ಆ ನೈನ್ ಡೇಸ್ ಒಳಗಡೆ ಡೆತ್ ಆದರೂ ಸಹ ಅದು ಮಿರಾಕಲ್ ಅಂತ ಅನ್ನಿಸ್ತು. ಮತ್ತು ಇನ್ನೊಬ್ರು ತುಂಬ ಸಫರ್ ಮಾಡ್ತಾ ಇದ್ರು, ಆ ಹುಡುಗಿ ಬಂದು ಆ ಗಂಡನ ಟಾರ್ಚರಿಂದ ಹೊರಗಡೆ ಬರೋದು ಜಸ್ಟ್ ಇಪ್ಪತ್ತು ಇಪ್ಪತ್ತೆರಡು ದಿನ ಡೈವೋರ್ಸ್ ಆಯಿತು ಸರ್.
ಹ್ಞೂ
ಈಗ ಹುಡುಗಿ ತುಂಬ ಹ್ಯಾಪಿಯಾಗಿದ್ದಾಳೆ ಅಂತ ಅವಳ ಲೈಫಲ್ಲಿ ಏನಾಯಿತು ಅದನ್ನು ಅವಳು ಹಂಚ್ಕೊಂಡಿದ್ದಾಳೆ ಅಷ್ಟೇ.
ಹೌದು
ನೋಡಮ್ಮ ನೀನು ಹೀಗೆ ಹೇಳು ಹಾಗೆ ಹೇಳು, ಅದು ಯಾವುದೇ ಪೂರ್ವ ಸಿದ್ಧತೆಯನ್ನು ಇಟ್ಕೊಂಡು ಮಾಡೋದಕ್ಕೆ ನಾನು ಹೇಳೋದು, ಪೂರ್ವ ಸಿದ್ಧತೆ ಇಟ್ಕೊಂಡು ಮಾಡೋರು ಪರಾಕ್ರಮಿಗಳಲ್ಲ.
ಹೌದು ಹ್ಞೂ
ಪರಾಕ್ರಮಿಗಳು ಯಾರು ಕೂಡ ಪೂರ್ವ ಸಿದ್ಧತೆಯನ್ನು ನಡೆಸಲ್ಲ.
ಇಟ್ಕೊಳ್ಳಲ್ಲ. ಹ್ಞೂ ಹ್ಞೂ
ನಾವು ಒರಿಜಿನಲ್ ಇದೆ, ಜೆನ್ಯೂನ್ ಇದೆ.
ಕರೆಕ್ಟ್.
ಇವಾಗ ಇದು ನನ್ನ ಹಸ್ತ, ನನ್ನ ಅಂಗೈ, ಇದನ್ನ ನಾನು ಇನ್ಯಾರಿಗೂ ಸಾಕ್ಷಿ ಕೊಟ್ಟು ಪ್ರೂವ್ ಮಾಡಬೇಕಾಗಿಲ್ಲ.
ಕರೆಕ್ಟ್.
ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ, ಸತ್ಯ ಅನ್ನೋದು ನಿನ್ನ ಅಂಗೈಯಲ್ಲೇ ಇದ್ದಾಗ ನಾನು ಬೇರೆಯವ್ರಿಗೆಲ್ಲ ನಂಬಿಸೋ ಅಗತ್ಯ ಇಲ್ಲ.
ಹೌದು.
ಸೊ ಆ ವಿಡಿಯೋವನ್ನ ಕೆಲವೊಂದಷ್ಟು ಗೊತ್ತಿಲ್ಲ ನನಗೆ, ಅದು ತುಂಬಾ ಬೇಜಾರಾಗಿದ್ದು ಕೂಡ ಉಂಟು. ಯಾಕೆಂದ್ರೆ ಅದಕ್ಕೆ ನನ್ನ ವಿದ್ಯಾರ್ಥಿಗಳೇ ಅದ್ಭುತವಾಗಿ ರೆಸ್ಪಾನ್ಸ್ ಮಾಡಿದ್ದು ಉಂಟು.
ಓಕೆ.
ಅದ್ಭುತವಾದ ಚೈತನ್ಯಗಳು ಅಂತ ಏನ್ ಹೇಳ್ತೀನಲ್ಲ, ಸೊ ನನಗೆ ಗೊತ್ತಿಲ್ಲ ಸರ್. ಅದಾಗಿ ಆ ವಿಡಿಯೋಸ್ ಎಲ್ಲ ಬಂದು ಸುಮಾರು ದಿನಗಳ ನಂತರ ನನಗೆ ಆ ವಿಡಿಯೋನ ಶೇರ್ ಮಾಡಿದ್ದು.
ಓಕೆ.
ಸೊ ಹೀಗೊಬ್ರು ಮಾಡಿದ್ದಾರೆ ನೋಡಿ ಮೇಡಮ್. ನಾನು ನೋಡಿದೆ ಹೆಂಗೆ ಅಂತ ಅಂದ್ರೆ, ಅವರು ಒಬ್ಬ ಯೋಗ ಮಾಸ್ಟರ್ ಅಂತ.
ಹ್ಮ್ ಹ್ಮ್
ಓಕೆ, ನಾನು ಹೇಳೋದು ಎಂಟರ್ ನಾನು ಅವರು ಫುಲ್ ಅವ್ರ ಚಾನಲನ್ನೇ ವೀಕ್ಷಣೆ ಮಾಡಿದೆ.
ಹ್ಮ್
ಮಾಡಿದ್ರೆ ಯೋಗ ಬಗ್ಗೆ ನಾಲ್ಕು ಕಾಣಿದು ಜ್ಞಾನ ಬಿತ್ತರಿಸುವಂಥದ್ದು ಯಾವ ಒಂದು ಎಪಿಸೋಡು ಇಲ್ಲ.
ಹ್ಮ್
ಅಲ್ಲೆಲ್ಲ ಹೆಂಗಾಗಿದೆ ಅಂದ್ರೆ, ಯಾವುದೋ ಒಂದು ಈಗ ಒಂದು ಕಂಟೆಂಟ್ ಹೋಗ್ತಾ ಇರುತ್ತೆ. ಒಬ್ಬ ವ್ಯಕ್ತಿ ಈಗ ಇದ್ರಾಗ ಇರ್ತಾನೆ ಅಂತ ಅನ್ಕೊಳ್ಳಿ. ಸೊ ಏನೋ ಒಂದು ಹೆಸರು ಮಾಡ್ತಾ ಇರ್ತಾರೆ, ಗುರುರಾಯರ ಮಂತ್ರ ಪಠಣೆ ಮಾಡೋದ್ರಿಂದ ಒಳ್ಳೇದಾಗತ್ತ, ಹನುಮಾನ್ ಚಾಲೀಸ್ ಹೇಳೋದ್ರಿಂದ ಒಳ್ಳೇದಾಗ್ಬಿಡುತ್ತ, ಆ ಒಂದು ಅದೇನದು ಮಾತೃ ಪಿತೃಗಳಿಗೆ ಏನೋ ಅದೇನೋ ಪಿಂಡ ಪ್ರದಾನ ಮಾಡೋದ್ರಿಂದ ಒಳ್ಳೇದಾಗುತ್ತ ಅಂದ್ರೆ, ಸೊ ನಿಮ್ಮ ಧ್ಯೇಯ ಏನು, ಉದ್ದೇಶ ಏನು, ಒಂದಕ್ಕೊಂದು ಸಂಬಂಧನೇ ಇಲ್ಲದ ವ್ಯಕ್ತಿ.
ಹ್ಮ್
ಅಂತ ವ್ಯಕ್ತಿಗಳು ನನ್ನ ಒಂದು ವಿಡಿಯೋವನ್ನ ನಾವು ಏನು ಮಾಡಿದ್ದು ಅದನ್ನ ಎಡಿಟ್ ಮಾಡಿಕೊಂಡು ಅದನ್ನ ಪೇಸ್ಟ್ ಮಾಡಿಕೊಂಡು ಒಂದು ವಿಡಿಯೋ ಮಾಡಿ ಫುಲ್ ನೆಗೆಟಿವ್ ಆಗಿ ಬಿತ್ತರ ಮಾಡಿದಾರೆ. ಅದು ನನ್ಗೆ ಆಮೇಲೆ ಬಂತು. ನಾನು ಆ ವ್ಯಕ್ತಿಗೆ ಕಳಿಸ್ದೆ, ಓಕೆ ನೀವು ಹೆಂಗದ್ ಸುಳ್ಳು ಅಂತ ಹೇಳಿದ್ರಿ, ಆ ಹುಡುಗಿ ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿದಿದ್ರೆ ನೀವು ನನ್ನ ಹತ್ರ ಒಂದು ಕ್ಲಾರಿಟಿ ತಗೋಬೇಕು ತಗೋಬೋದಿತ್ತಲ್ಲ.
ಹ್ಮ್ ಹ್ಮ್
ಓಕೆ ಅಂತ ಅಂದ್ಬಿಟ್ಟು ಆ ವ್ಯಕ್ತಿ ಹತ್ರ ನಾನು ಮಾತಾಡ್ಬೇಕಾ ಸರ್, ಫುಲ್ಲು ಎಲ್ಲ ಪ್ರೂಫನ್ನು ಆ ವ್ಯಕ್ತಿ ಕಳಿಸ್ಕೊಟ್ಟೆ.
ಹ್ಮ್ ಹ್ಮ್
ನೋಡಿ, ಅವಳು ನನಗೆ ಈ ಟೈಮಲ್ಲಿ ಚಾಟ್ ಮಾಡಿದ್ದಾಳೆ, ನಾನು ಅದಕ್ಕೆ ವಾಯ್ಸ್ ನೋಟ್ ಹಿಂಗೆ ಕಳಿಸಿದ್ದೀನಿ. ಅದಾದಮೇಲೆ ಅವರು ಈ ಥರ ಡೆತ್ ಆಗಿದೆ ಅಂತ ರಿಟರ್ನ್ಸ್ ಆನ್ಸರ್ ಬಂದಿದೆ ನೈನ್ ಡೇಸ್ ನಂತರ. ಅದಾದಮೇಲೆ ಅವಳ ಲೈಫಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಗಿ ಅದಾದಮೇಲೆ ಡೈವೋರ್ಸ್ ಆಗಿ, ಮೇಡಮ್ ನಾನು ಅನ್ಕೊಂಡಂಗೆ ರೇಖೆ ನನಗೆಲ್ಲ ತಂದು ಕೊಡ್ತು ಅಂತ ಬಿಕ್ಕಳಿಸಿ ಹತ್ತಿರೋಂಥ ಆಡಿಯೋಗಳು ಕೂಡ ಇದೆ, ಕಳಿಸಿದ್ದಾಳೆ ನನಗೆ ವಾಟ್ಸಪ್ಪಲ್ಲಿ.
ಓಕೆ.
ಸೊ ಫುಲ್ ಎಲ್ಲ ಎಂಟೈರ್ ಪ್ರೂಫನ್ನು ಕಳಿಸ್ಕೊಟ್ಟೆ.
ಹಾಂ
ಇದೆಲ್ಲ ಸುಳ್ಳಿರ್ಬೋದು ಅಂತ ಹೇಳುವಂತಹ ವ್ಯಕ್ತಿಗೆ ಅದೆಲ್ಲ ಸತ್ಯ ಅನ್ಸಿದ್ಮೇಲೆ, ಏ ಇಲ್ಲ ಇವ್ರು ಎಲ್ಲ ಮಾಸ್ಟರ್ ಥರ ಅಲ್ಲ, ಇಲ್ಲಿ ಏನೋ ಒಂದು ಪ್ರಾಮಾಣಿಕತೆ ಇದೆ, ಇವ್ರು ಹೇಳಿರೋದು ನಡೆದಿದೆ ಅಂತ ಒಂದು ವಿಡಿಯೋ ಮಾಡ್ಬೋದಿತ್ತಲ್ಲ, ಅದ್ಯಾಕೆ ಮಾಡಲಿಲ್ಲ?
ಹೌದು. ಹ್ಮ್.
ಒಬ್ಬರ ಬಗ್ಗೆ ಅಪಪ್ರಚಾರವನ್ನ ಮಾಡೋದಕ್ಕೆ ಇಷ್ಟೊಂದು ಮುಂದಾಳತ್ವವನ್ನ ವಹಿಸೋ ಜನ, ಏನೋ ಒಂದು ಶಕ್ತಿ ಇದೆ.
ಹ್ಮ್
ಫಸ್ಟ್ ನಾನು ಯಾರಿಗಾದ್ರೂ ಹೇಳೋದು, ರೇಖಿ ಸುಳ್ಳು ಅಂತ ಹೇಳ್ತೀರಲ್ಲ, ನಾನು ಓಪನ್ ಚಾಲೆಂಜು, ಬನ್ನಿ ಒಳಗಡೆ ಟ್ರೈ ಮಾಡಿ, ನಾವು ಹೇಳೋ ಹಂಗೆ ಹಠ ಸಾಧನೆ ಮಾಡಿ. ನೀವು ಸುಮ್ಮನೆ ಕುತ್ಕೊಂಡ್ಬಿಟ್ಟು ಇಲ್ಲಿ ಕೈ ಇಟ್ಕೊಂಡು ಯಾರನ್ನ ಕಲ್ಪನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಕೈ ಎಲ್ಲಿಟ್ಟಿರ್ತೀನಿ ಆ ಕಡೆ ಕಾನ್ಸಂಟ್ರೇಷನ್ ಇರಬೇಕು.
ಕರೆಕ್ಟ್.
ನಾನು ಯಾವ ಚಕ್ರದ ಮೇಲೆ ಮಾಡ್ತಾ ಇರ್ತೀನಿ, ನಿಮ್ಮನ್ನ ನೀವು ನಿಯಂತ್ರಿಸೋಕೆ ಆಗದೇ ಇರುವಂಥವ್ರು ಮಾತ್ರ ಬೇರೆಯವ್ರ ಬಗ್ಗೆ ಊಹಾಪೋಹಗಳನ್ನ ಮಾತಾಡ್ಬೋದಷ್ಟೇ.
ಕರೆಕ್ಟ್. ಹ್ಮ್
ಈಗ ಸಮಚಿತ್ತ ಇರೋರು ಆಲೋಚನೆ ಮಾಡ್ತಾರೆ ಅಟ್ಲೀಸ್ಟ್ ಅದ್ರ ಬಗ್ಗೆ. ಓಕೆ ಇದೆಲ್ಲ ಸುಳ್ಳು ಅಂತ ಅನ್ಸಿದ್ರೆ ಒಂದು ವಿಡಿಯೋ ನೀವೇ ಒಂದು ಸರ್ ನಿಮ್ಮ ಚಾನಲ್ಗೆ ಕರೆದಿದ್ರೆ ನಾನು ಬಂದು ಖಂಡಿತವಾಗ್ಲೂ ನಾನು ಅಲ್ಲೇ ವಿತ್ ಪ್ರೂಫ್ ಮಾತಾಡ್ತಾ ಇದ್ದೆ.
ಹ್ಮ್ ಹ್ಮ್
ಏನಕ್ಕೆ ಮಾಡಿದ್ರು? ನನ್ಗೆ ಅದಾದ್ಮೇಲೆ ಗೊತ್ತಾಗಿದ್ದು ಒಂದು, ಆ ವ್ಯಕ್ತಿ ಕೂಡ ಬೇರೆಯವರಿಂದ ಪ್ರಭಾವಿತ ಆಗಿ ಹಣ ಇಸ್ಕೊಂಡು ಮಾಡಿದ್ದಾರೆ.
ಸೊ ಇವ್ರ ನೇಮ್ ಡ್ಯಾಮೇಜ್ ಮಾಡ್ಬೇಕು ಅಂತ ಮಾಡಿದ್ದಾರೆ ಅಂತ. ಅದಕ್ಕೆ ಬೇಕಾದ ಫುಲ್ ದಾಖಲಾತಿಗಳನ್ನ ನಾನು ಹೇಳಿದ್ಕೆಲ್ಲ ಸತ್ಯ ಅನ್ನೋದನ್ನ ನನ್ನ ವಿಡಿಯೋದಲ್ಲೇ ಏನ್ ಆನ್ಸರ್ ಕೊಡ್ಬೇಕು ಅದನ್ನ ಕೊಟ್ಟೆ. ಯಾಕಂದ್ರೆ ನಾಲ್ಕೈದು ದಿನ ವೇಟ್ ಮಾಡಿದೆ, ಓಕೆ ಮಾಡಾಕ್ಬೋದು, ಏನೋ ಬ್ಯುಸಿ ಇರ್ಬೋದು ಅಂತ.
ಹೌದು,
ಬಟ್ ಅಲ್ಲಿ ಒಂದು ಮಾಡಿರೋದೇ ಅನ್ಯಾಯ, ಅಪಪ್ರಚಾರ, ಅದನ್ನ ಒಪ್ಕೊಳ್ಳೋ ಮನಸ್ಥಿತಿ ಇಲ್ಲದೆ ಇರೋರು ಆ ರೀತಿ ಕೃತ್ಯಗಳನ್ನ ಮಾಡಿದಾಗ ಅದೆಲ್ಲ ಯೂನಿವರ್ಸ್ಗೆ ಬಿಟ್ಟಿತ್ತು.
ಎಸ್ ಎಸ್
ಯಾಕೆಂತಂದ್ರ ಸೊ ಏನೋ ಹೇಳ್ತಾ ಇರ್ಬೋದು ಗೀತಾ ಚಂದ್ರಶೇಖರ್ ಎಲ್ಲಾದ್ರೂ ಸರಿ, ಅಥವಾ ಬೇರೆಯವ್ರ ಥರ ಲಕ್ಷಾಂತರ ರೂಪಾಯಿ ದುಡ್ಡು ಇಸ್ಕೊಂತಾರೆ ಅಥವಾ ಇನ್ನೇನೋ ಮಾಡ್ತಾರೆ, ಆ ಥರ ಏನಾದ್ರು ಇತ್ತ ವಿತ್ ಪ್ರೂಫ್. ಇವಾಗಲೂ ನಾನು ಹೇಳ್ತೀನಲ್ಲ, ಒಂದೇ ಒಂದು ನೀವೇನಾದ್ರೂ ಪೇಮೆಂಟ್ ಮಾಡಿರೋದು ಇನ್ನೊಂದು ಯಾವ್ದಾದ್ರು ಒಂದು ರೆಸಿಪ್ಟ್ ನನಗೆ ಬೇಡಿ, ಹೆಗ್ಗದ್ದೆ ಚಾನಲ್ಗೆ ಕೊಡಿ, ಶಿರಬಾಗಿ ಶರಣಾಗ್ತೀನಿ.
ಕರೆಕ್ಟ್, S S S.
So ಸತ್ಯ ಇದ್ದಾಗ ಸತ್ವ ಇದ್ದಾಗ ಗೀತಾ ಹಂಡ್ರೆಡ್ ಪರ್ಸೆಂಟ್ ಭಯ ಪಡೋ ಅಗತ್ಯನೇ ಇಲ್ಲ.
ಹೌದು.
ಮತ್ತೆ ನನ್ನ ಉದ್ದೇಶ ಇಂಥವ್ರಿಗೆಲ್ಲ ಎದುರ್ಕೊಂಡು ನಾನು ಸುಮ್ಮನೆನೂ ಆಗಲ್ಲ ಸರ್.
ಕರೆಕ್ಟ್. ನೀವು ಅನೇಕರಿಗೆ ಸಹಾಯ ಮಾಡಿದ್ದೀರಾ. ಈಗ ಸದ್ಯಕ್ಕೂ ಕೂಡ ನಿಮ್ಮ ಹತ್ರ ಸುಮಾರು ಜನ ಸ್ಟೂಡೆಂಟ್ಸ್ಗಳು ಈಗ ಕಲಿತಾ ಇದ್ದಾರೆ. ಸೊ ಇಲ್ಲಿ ಯಾವುದೇ ವಯಸ್ಸಿನ ಅಂತರ ಇಲ್ಲ, ಕಿರಿಯರು ಕಲಿಬಹುದು, ಹಿರಿಯರು ಕಲಿಬಹುದು. ಆನ್ಲೈನಲ್ಲಿ ಮನೆಯಲ್ಲೇ ಕೂತ್ಕೊಂಡು ಕಲಿಯೋದಕ್ಕೆ ನಿಮ್ಮಿಂದ ಒಂದು ಅವಕಾಶ ಇದೆ. ನಾನು ಈ ಕಾರ್ಯಕ್ರಮದಲ್ಲಿ ಹೇಳೋದು, ಇಲ್ಲಿ ಗೀತಾ ಮೇಡಮ್ ಕಾಂಟ್ಯಾಕ್ಟ್ ನಂಬರನ್ನು ನಾನು ಕೊಟ್ಟಿರ್ತೀನಿ. ಯಾರಿಗಾದ್ರೂ ಏನೋ ಡೌಟ್ಸ್ ಇದ್ದರೆ ಅಥವಾ ಕ್ಲಾಸಿಗೆ ಸೇರಬೇಕು ಅನ್ನೋದಿದ್ದರೆ ನೇರವಾಗಿ ಅವರಿಗೆ ಕರೆ ಮಾಡ್ಬೋದು ಅಥವಾ ಮೆಸೇಜ್ ಕೂಡ ಮಾಡ್ಬೋದು, ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಮ್ಮ ಜೊತೆಗೆ ಇಷ್ಟೆಲ್ಲ ವಿಚಾರಗಳನ್ನು ಹಂಚ್ಕೊಂಡ್ರಿ. ನನ್ನ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ.
Thank you sir, thank you very much. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ರೇಖಿ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಗೀತಾ ಚಂದ್ರಶೇಖರ್ ಅವ್ರನ್ನ ಭೇಟಿ ಮಾಡಬೇಕು ಇಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಡಿಸ್ಪ್ಲೇಯಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವೇ ಒಮ್ಮೆ ನೇರವಾಗಿ ಅವ್ರನ್ನ ಮಾತಾಡಿಸ್ಬೋದು, ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tune, Heggadde studio.